ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ ಏಳನೇ ತರಗತಿ ಸಿರಿಗನ್ನಡ ಪ್ರಥಮ ಭಾಷಾ ಕನ್ನಡ ಪಠ್ಯಪುಸ್ತಕ ಪರಿಷ್ಕೃತ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಭಾಗ ಎರಡರ ಪುಸ್ತಕ ಇದು, ಓಕೆನಾ? ಈ ಒಂದು ಭಾಗ ಎರಡು ಪುಸ್ತಕದಲ್ಲಿ ನೋಡಿದಾರೆ ಇಲ್ಲಿ ಇಲ್ಲಿ ಐದನೇ ಒಂದು ಗದ್ಯ ಭಾಗದಲ್ಲಿ ಒಂದು ಐದನೇ ಒಂದು ಅಧ್ಯಾಯ ಇರ್ತಕ್ಕಂಥ ಪರಿಸರ ಸಮತೋಲನದ ಬಗ್ಗೆ ನಾನು ಆಲ್ರೆಡಿ ವಿಡಿಯೋ ತೆಗೆದೀನಿ, ಎಲ್ಲ ಪೂರ್ಣವಾಗಿರ್ತಕ್ಕಂಥ ಎಲ್ಲ ವಿಡಿಯೋ ತೆಗೆದೀನಿ, ಓಕೆನಾ? ರೈಟ್. ಹಾಗಾದ್ರೆ ಈ ಒಂದು ವಿಡಿಯೋದಲ್ಲಿ ಆರನೇ ಒಂದು ಅಧ್ಯಾಯ ಆಗಿರ್ತಕ್ಕಂಥ ಚಗಳಿ ಇರುವೆಯಲ್ಲಿರ್ತಕ್ಕಂತಹ ಅಭ್ಯಾಸದ ಬಗ್ಗೆ ನಾವು ತಿಳಿತಾ ಹೋಗೋಣ, ಕವಿ ಪರಿಚಯದ ಬಗ್ಗೆ ತಿಳಿತಾ ಹೋಗೋಣ, ಭಾಷಾ ಚಟುವಟಿಕೆ ಎಲ್ಲವೂ ತಿಳಿಸ್ತಾ ಹೋಗ್ತೇನೆ, ರೈಟ್? ಹಾಗಾದ್ರೆ ಈ ಒಂದು ವಿವರಣೆ ಅಂತಕ್ಕಂಥ ಇಷ್ಟ ಆಯ್ತು, ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ತಿಳಿದು ಪ್ರೋತ್ಸಾಹ ಮತ್ತು ಸಿಗುತ್ತೆ, ಇನ್ನೊಬ್ರಿಗೆ ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸದ್ಯ ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಆರನೇ ತರಗತಿ ಸಂಬಂಧಪಟ್ಟಿರ್ತಕ್ಕಂತಹ ಕನ್ನಡ ಮತ್ತು ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಿದ್ದ ವಿಡಿಯೋ ತಿಳಿದೀನಿ, ಲಿಂಕ್ ಡಿಸ್ಕ್ರಿಪ್ಷನ್ ಇಡ್ತೀನಿ, ಅಲ್ಲಿ ಕ್ಲಿಕ್ ಮಾಡಿ ನೋಡಬಹುದು ಅಂತ ಹೇಳ್ತಾ ಹಾಗೆ ಈ ಒಂದೊಂದಾಗಿ ತಿಳಿತಾ ಹೋಗೋಣ, ನೋಟ್ಸ್ ಯಾವ ರೀತಿ ಬರೆಯೋಕೆ ತಿಳಿಸ್ತಾ ಹೋಗ್ತಾನೆ ಬನ್ನಿ. ಇಲ್ಲಿ ನೋಡಿ, ಮೊದಲನೇದಾಗಿ ಏನ್ ಕೊಟ್ಟಿದ್ದಾರೆ ಅಂದ್ರೆ ಅಭ್ಯಾಸ ಕೊಟ್ಟಿದ್ದಾರೆ. ಅಭ್ಯಾಸ ಕೊಡೋದು ಮುಂಚೆ ನಾವೇನ್ ಮಾಡ್ಬೇಕಂದ್ರೆ ಕವಿ ಕೃತಿ ಪರಿಚಯ ಅಂತಕ್ಕಂಥದ್ದು, ಕವಿಕಾರರ ಪರಿಚಯ ಅಂತಕ್ಕಂಥದ್ದು ಬರೀತಾ ಹೋಗ್ಬೇಕು. ಯಾವ ರೀತಿ ಚಿಕ್ಕದಾಗಿ ಬರೀಬೇಕು ತಿಳಿಸ್ತಾ ಹೋಗ್ಬೇಕು. ಇಲ್ಲಿ ನೋಡಿ ಮಕ್ಕಳೇ, ಚಿಕ್ಕನ ಅಕ್ಷರದಲ್ಲಿ ಗದ್ಯ ಭಾಗ ಎರಡು ಅಂತಕ್ಕಂಥದ್ದು ಬರೀರಿ. ಅದಾದ ನಂತರ ಏನ್ ಮಾಡ್ತೀರಾ ಅಂದ್ರೆ ಚಗಳಿ ಇರುವೆ ಅಂತಕ್ಕಂಥ ದಪ್ಪನ ಅಕ್ಷರದಲ್ಲಿ ಬರ್ದು ಕೆಳಗಡೆ ಅಂಡರ್ಲೈನ್ ಮಾಡಿ. ಓಕೆ, ಅದಾದ ನಂತರ ಏನ್ ಮಾಡ್ತೀರಾ ಅಂತಂದ್ರೆ ಈ ಒಂದು ಪಾಠ ಇವತ್ತು ಬರ್ತಾ ಇರ್ತಾರ ಆ ದಿನಾಂಕವನ್ನು ಇಲ್ಲಿ ಮೆನ್ಷನ್ ಮಾಡಿ. ಓಕೆ, ಮೊದಲು ಕವಿ ಪರಿಚಯ ಅಂತಕ್ಕಂಥದ್ದು ಬರ್ರಿ, ಆ ನಂತರ ಒಂದೊಂದಾಗಿ ತಿಳಿಸ್ತಾ ಹೋಗ್ತೀನಿ ನೋಡಿ ಶಾರ್ಟ್ ಆಗಿ. ಕವಿ ಯಾರಂದ್ರೆ ಪೂರ್ಣಚಂದ್ರ ತೇಜಸ್ವಿ, ಇಲ್ಲಿ ಕಾಣ್ತಾ ಇದ್ರ ಅವರೇನೆ. ಜನನ ಯಾವಾಗ ಆಯ್ತು ಅಂದ್ರೆ ಹತ್ತೊಂಬತ್ತು ನೂರ ಮೂವತ್ತೆಂಟು ಸೆಪ್ಟೆಂಬರ್ ಎಂಟರಂದಾಯ್ತು ಅಂತಕ್ಕಂಥದ್ದು. ಜನ್ಮಸ್ಥಳ ಅಂದ್ರೆ ಶಿವಮೊಗ್ಗದಲ್ಲಿ ಆಯ್ತು ಅಂತಕ್ಕಂಥದ್ದು. ಹವ್ಯಾಸ ತೋಟಗಾರಿಕೆ, ಛಾಯಾಗ್ರಹಣ, ಬರಹ ಅಂತಕ್ಕಂಥದ್ದು. ಅದಾನಂತರ ಕೃತಿಯ ಪ್ರಕಾರ ಪ್ರಕಾರಗಳು ಅಂದ್ರೆ ಯಾವ್ಯಾವ ಕೃತಿಯ ಪ್ರಕಾರಗಳಿವೆ ಅವ್ರು ನೋಡಿದಾರೆ ಇಲ್ಲಿ ಕತೆ ಬರೀತಕ್ಕಂಥದ್ದು, ಕವಿತೆ, ನಾಟಕ, ಕಾದಂಬರಿ, ವೈಚಾರಿಕ ಲೇಖ ಲೇಖನಗಳು, ಪರಿಸರದ ಬಗ್ಗೆ, ಶಿಕಾರಿ ಸಂಬಂಧಿತ ಬರಹದ ಬಗ್ಗೆ, ಇತಿಹಾಸದ ಬಗ್ಗೆ, ತತ್ವಜ್ಞಾನ, ಮಾನವಶಾಸ್ತ್ರ ಇತ್ಯಾದಿ ಬಗ್ಗೆ ಇವರು ಬರೆದಿರ್ತಕ್ಕಂಥ ಕೃತಿಯ ಪ್ರಕಾರಗಳು ನೋಡಿದಾರೆ. ಇವರೊಂದು ಕೃತಿಗಳು ನೋಡಿದಾರೆ ಯಾವ್ಯಾವ ರೀತಿಯ ಕೃತಿಗಳು ಬರೆದಾರೆ ಒಂದೊಂದಾಗಿ ಹೆಸರು ತಿಳಿಸ್ತಾ ಹೋಗ್ತೇನೆ ನೋಡಿ ಇಲ್ಲಿ. ಕಾರ್ವಾಲೋ, ಅಬಚೂರಿನ ಪೋಸ್ಟ್ ಆಫೀಸ್, ಕಿರಗೂರಿನ ಗಯ್ಯಾಳಿಗಳು, ತಬರನ ಕತೆ, ಮಾಯಾಲೋಕ, ಚಿದಂಬರ ರಹಸ್ಯ, ಪರಿಸರದ ಕತೆ, ಜುಗಾರಿ ಕ್ರಾಸ್, ಅಣ್ಣನ ನೆನಪು ಇತ್ಯಾದಿಗಳು ಬರೀತಕ್ಕಂಥದ್ದು. ಓಕೆ, ಇವರೊಂದು ಪ್ರಶಸ್ತಿ ಪುರಸ್ಕಾರಗಳ ಬಗ್ಗೆ ನೋಡಿದಾರೆ. ಇವ್ರದ್ದು ಏನ್ ನೋಡಿದಾರೆ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿರತಕ್ಕಂಥದ್ದು, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿರತಕ್ಕಂಥದ್ದು, ಭಾರತೀಯ ಭಾಷಾ ಪಂಡಿತ್ ಪರಿಷತ್ ಪ್ರಶಸ್ತಿ ಬಂದಿರತಕ್ಕಂಥದ್ದು, ಪಂಪಾ ಪ್ರಶಸ್ತಿ ಬಂದಿರತಕ್ಕಂಥದ್ದು. ಯಾವುದಕ್ಕೋಸ್ಕರ ಅಂದ್ರೆ ಸಮಗ್ರ ಸಾಹಿತ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ವಿಷಯಕ್ಕೆ ಪಂಪ ಪ್ರಶಸ್ತಿ. ನಿಧನ ನೋಡಿದರೆ ಐದು ಏಪ್ರಿಲ್ ಎರಡ್ ಸಾವಿರದ ಏಳರಂದು ಇವರು ನಿಧನರಾದ್ರು ಅಂತ ನೋಡ್ಬೋದು. ಇವ್ರು ಯಾರು ಅಂತಂದ್ರೆಗಿನ ನಮ್ಮ ರಾಷ್ಟ್ರಕವಿ ಕುವೆಂಪು ಇದಾರಲ್ಲ, ಅವರ ಮಗನೇ ಇವರು, ಓಕೆನಾ?
ಇಲ್ಲಿ ಅಭ್ಯಾಸ ಅಂತ ಕೊಟ್ಟಿದ್ದಾರೆ. ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತಕ್ಕಂಥ ಕೊಟ್ಟಿದ್ದಾರೆ. ಮೊದಲನೇ ಪ್ರಶ್ನೆ ನೋಡಿ, ಕೊಟ್ಟೆ ಕೊಟ್ಟೆ ಎಂದರೇನು ಅಂತ ಕೇಳಿದರೆ ಉತ್ತರ, ಎಲೆಗಳನ್ನು ಒಂದಕ್ಕೊಂದು ಸೇರಿಸಿ ಚಗಳಿ ಇರುವೆಗಳು ಕಟ್ಟುವ ಗೂಡಿಗೆ ಕೊಟ್ಟೆ ಎನ್ನುತ್ತಾರೆ ಅಂತಕ್ಕಂಥ ಉತ್ತರ. ಓಕೆನಾ? ಆ ನಂತರ ಎರಡನೇ ನೋಡಿ, ಚಗಳಿ ಇರುವೆಗಳು ಎಲೆಗಳನ್ನು ಅಂಟಿಸಲು ಏನನ್ನು ಬಳಸುತ್ತವೆ ಅಂತ ಕೇಳಿದರೆ ಓಕೆನಾ? ಉತ್ತರ, ಚಗಳಿ ಇರುವೆಗಳು ಎಲೆಗಳನ್ನು ಅಂಟಿಸಲು ಲಾರ್ವಾ ಲಾರ್ವಾಗಳನ್ನು ಬಳಸುತ್ತವೆ ಅಂತಕ್ಕಂಥ ನೋಡ್ಬೋದು. ಓಕೆ, ಮುಂದೆ ನೋಡ್ತೋಣ. ಚಗಳಿ ಇರುವೆಗಳು ತಮ್ಮ ಸಂಗಡಿಗರಿಗೆ ಯಾವ ರಾಸಾಯನಿಕದ ಮೂಲಕ ಸಂದೇಶಗಳನ್ನು ತಲುಪಿಸುತ್ತವೆ ಅಂದ್ರಿನ ಉತ್ತರ, ಇವು ತಮ್ಮ ಸಂಗಡಿಗರಿಗೆ ಫಿರಮೋನ್ ಫಿರಮೋನ್ ರಾಸಾಯನಿಕವನ್ನು ಗಾಳಿಯಲ್ಲಿ ಸಿಂಪಡಿಸುವುದರ ಮೂಲಕ ಸಂದೇಶಗಳನ್ನು ತಲುಪಿಸುತ್ತವೆ ಅಂತಕ್ಕಂಥದ್ದು. ಓಕೆನಾ ಮಕ್ಕಳೇ? ನಾಲ್ಕನೇ ನೋಡಿ, ಚಗಳಿ ಇರುವೆಗಳಂತೆಯೇ ಸಂಘ ಜೀವನವನ್ನು ನಡೆಸುವ ಇತರ ಜೀವಿಗಳು ಯಾವುವು ಅಂತ ಕೇಳಿದರೆ ಓಕೆನಾ? ಉತ್ತರ, ಚಗಳಿ ಇರುವೆಗಳಂತೆಯೇ ಸಂಘ ಜೀವನವನ್ನು ನಡೆಸುವ ಇತರ ಜೀವಿಗಳು ಜೇನುಹುಳು, ಕರಿಗೊದ್ದ, ಕೆಂಪು ಇರುವೆ ಇತ್ಯಾದಿ ಅಂತ ನೋಡ್ಬೋದು. ಓಕೆನಾ ಮಕ್ಕಳೇ? ಇಲ್ಲಿ ನೋಡಿ, ಇಲ್ಲಿ ಆ ನೋಡಿದ್ವಿ. ಈಗ ಏನ್ ನೋಡ್ತಾ ಇದೀವಿ ಅಂದ್ರೆ ಈಗಿನ ಆ ಕೊಟ್ಟಿರುವ ಪ್ರಶ್ನೆಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ ಕೊಟ್ಟಿದ್ದಾರೆ. ಇವು ನೋಡ್ತಾ ಹೋಗೋಣ. ಓಕೆ, ಇಲ್ಲಿ ನೋಡಿ ಮಕ್ಕಳೇ, ಆ ಕೊಟ್ಟಿರುವ ಪ್ರಶ್ನೆಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ ಇದೆ. ಹೌದಾ? ಆ ರೀತಿ ಆಗಬಾರ್ದು. ಮೊದಲನೇ ಒಂದು ಪ್ರಶ್ನೆ ನೋಡಿ, ಇದರಲ್ಲಿ ಚಗಳಿ ಇರುವೆಗಳ ಶಿಸ್ತಿಗೆ ಒಂದು ಉದಾಹರಣೆ ಕೊಡಿ ಅಂತ ಕೇಳಿದರೆ ಹೌದಾ? ಇಲ್ಲಿ ಉತ್ತರ ನೋಡಿ, ಚಗಳಿ ಇರುವೆಗಳು ಶಿಸ್ತಿನ ಸಿಪಾಯಿಯಂತೆ ಕೆಲಸ ಮಾಡುತ್ತವೆ. ಅವು ಕೊಟ್ಟೆಯನ್ನು ಕಟ್ಟುವ ರೀತಿಯನ್ನು ನೋಡಿದರೆ ನಿಜವಾಗಿಯೂ ಆಶ್ಚರ್ಯವಾಗುತ್ತವೆ. ನೂರಾರು ಇರುವೆಗಳು ಸೇರಿ ಎಲೆಯನ್ನು ಬಗ್ಗಿಸಿ ಒಂದರ ಕಾಲನ್ನು ಇನ್ನೊಂದು ಹಿಡಿದು ಹಿಡಿದುಕೊಂಡು ಜೋತಾಡುತ್ತಾ ಕೊಟ್ಟೆಯನ್ನು ಕಟ್ಟುತ್ತವೆ ಅಂತಕ್ಕಂಥದ್ದು. ಎರಡನೇ ನೋಡಿ, ಕೆಲಸಗಾರ ಇರುವೆಗಳ ಕೆಲಸವೇನು ಅಂತ ಕೇಳಿದರೆ ಉತ್ತರ, ಕೆಲಸಗಾರ ಇರುವೆಗಳು ತಿಗಣೆ ಮತ್ತು ಜಿಗಿ ಹುಳುಗಳನ್ನು ಹಿಡಿದು ತಂದು ತಾವು ಕೊಟ್ಟೆ ಕಟ್ಟಿದ ಮರದ ಕೊಂಬೆಗಳ ಮೇಲೆ ಅವುಗಳನ್ನು ಸಾಕುತ್ತವೆ. ಆ ಕೀಟಗಳ ಎಂಜಲು ಮಧುರವಾಗಿರುವುದರಿಂದ ಇರುವೆಗಳ ಆಹಾರವಾಗುತ್ತವೆ ಆಹಾರ ಆಗುತ್ತವೆ ಅಂತಕ್ಕಂಥದ್ದು. ಓಕೆನಾ? ಮೂರನೇ ನೋಡಿ, ಚಗಳಿ ಇರುವೆಗಳನ್ನು ಹಿಮ್ಮೆಟ್ಟಿಸುವುದು ಮನುಷ್ಯನಿಗೂ ಕಷ್ಟ ಏಕೆ ಅಂತ ಕೇಳಿದ್ರೆ ಉತ್ತರ, ಚಗಳಿ ಇರುವೆಗಳಲ್ಲಿ ಧೈರ್ಯ, ಶಿಸ್ತು, ಒಗ್ಗಟ್ಟು ಇರುವುದರಿಂದ ಇವುಗಳನ್ನು ಹಿಮ್ಮೆಟ್ಟಿಸುವುದು ಮನುಷ್ಯನಿಗೂ ಕಷ್ಟ ಸಹ ಕಷ್ಟ. ಇವುಗಳನ್ನು ಹಿಡಿದು ಹಿಡಿಯಲು ಹೋದ್ರೆ ಅವು ಓಡುವುದಿಲ್ಲ, ಬದಲಿಗೆ ತಿರುಗಿ ನಿಂತು ನೆಗೆದು ಕಚ್ಚಲು ಸಿದ್ಧವಾಗುತ್ತವೆ ಅಂತಕ್ಕಂಥದ್ದು. ಓಕೆನಾ ಮಕ್ಕಳೇ? ಇಲ್ಲಿ ನೋಡಿ, ಈಗ ಆ ಇದು ನೋಡಿದ್ವಿ. ಈಗ ಏನ್ ನೋಡ್ತಾ ಇದೀವಿ ಅಂತಂದ್ರೆ ಇಲ್ಲಿ ನೋಡಿ, ಇಲ್ಲಿ ಈ ಕೊಟ್ಟಿರುವ ಪ್ರಶ್ನೆಗಳಿಗೆ ಐದು ಆರು ವಾಕ್ಯಗಳಲ್ಲಿ ಉತ್ತರಿಸಿದೆ, ಇದು ನೋಡ್ತಾ ಹೋಗೋಣ. ಓಕೆ, ಇಲ್ಲಿ ನೋಡಿ ಮಕ್ಕಳೇ, ಈ ಕೊಟ್ಟಿರುವ ಪ್ರಶ್ನೆಗಳಿಗೆ ಐದು ಆರು ವಾಕ್ಯಗಳಲ್ಲಿ ಉತ್ತರಿಸಿ ಅಂತಿದೆ. ಹೌದಾ? ಮೊದಲನೇ ಪ್ರಶ್ನೆ ಏನ್ ಕೊಟ್ಟಿದ್ದಾನೆ ಇದರಲ್ಲಿ ಅಂದ್ರೆ ಚಗಳಿ ಇರುವೆಗಳು ತಮ್ಮ ಗೂಡನ್ನು ಹೇಗೆ ನಿರ್ಮಿಸುತ್ತವೆ, ಹೆಂಗ್ ನಿರ್ಮಾಣ ಮಾಡ್ತದೆ ಅಂತಕ್ಕಂಥ ಕೇಳಿದ್ದಾರೆ. ನೋಡ್ತಾ ಹೋಗೋಣ ಉತ್ತರ.
ಚಗಳಿ ಇರುವೆಗಳು ಎಲ್ಲಿ ಗೂಡನ್ನು ಕಟ್ಟಬೇಕೆಂದು ನಿರ್ಧರಿಸಿ ಆ ಎಲೆಗ ಎಲೆಯನ್ನು ಬಗ್ಗಿಸಲು ನೂರಾರು ಇರುವೆಗಳು ಜಮಾಯಿಸುತ್ತವೆ. ನಂತರ ಮೊದಲು ಎರಡೋ ಮೂರೋ ಅಕ್ಕಪಕ್ಕದ ಎಲೆಗಳನ್ನು ಸೇರಿಸಿ ಪೊಟ್ಟಣ ಕಟ್ ಕಟ್ಟಿದಂತೆ ಗೂಡು ಕಟ್ಟುತ್ತವೆ. ನಂತರ ಅಕ್ಕಪಕ್ಕದ ಹಲವಾರು ಎಲೆಗಳನ್ನು ಹೊಂದಿಸಿ ಮಾಳಿಗೆಗಳನ್ನು ನಿರ್ಮಿಸುತ್ತಾ ಗೂಡನ್ನು ದೊಡ್ಡದಾಗಿ ಮಾಡುತ್ತವೆ. ಇವುಗಳ ಸಂಖ್ಯೆ ಹೆಚ್ಚಾದಂತೆ ಅದೇ ಮರದ ಉಪಕೊಂಬೆಗಳನ್ನು ಕಟ್ಟುತ್ತವೆ. ನೂರಾರು ಇರುವೆಗಳು ಸೇರಿ ತಮಗಿಂತ ನೂರು ಪಟ್ಟು ದೊಡ್ಡದಾಗಿರುವ ಎಲೆಗಳನ್ನು ಬಗ್ಗಿಸಿ ದಾರದಿಂದ ಅಂಚನ್ನು ಹೊಲಿಯುವಂತೆ ಕರಾರುವಕ್ಕಾಗಿ ಕೆಲಸ ಮಾಡುತ್ತವೆ. ಒಂದರ ಕಾಲನ್ನು ಇನ್ನೊಂದು ಹಿಡಿದುಕೊಂಡು ಜೋತಾಡುತ್ತಾ ಶಿಸ್ತಿನ ಸಿಪಾಯಿಯಂತೆ ಕೆಲಸ ಮಾಡುತ್ತಾ ಗೂಡನ್ನು ಕಟ್ಟುತ್ತವೆ ಅಂತಕ್ಕಂಥದ್ದು. ಓಕೆ ಮಕ್ಕಳೇ, ಎರಡನೇ ನೋಡಿ, ಚಗಳಿ ಇರುವೆಗಳು ಉಪಕಾರಿಗಳೂ ಹೌದು, ಉಪದ್ರವಕಾರಿಗಳೂ ಹೌದು. ಈ ಹೇಳಿಕೆಯನ್ನು ವಿವರಿಸಿ ಅಂತಕ್ಕಂಥದ್ದು. ಉತ್ತರ, ಚಗಳಿ ಇರುವೆಗಳು ತಮ್ಮ ಆಹಾರಕ್ಕಾಗಿ ಲಕ್ಷಾಂತರ ಕೀಟಗಳನ್ನು ಹಿಡಿದು ತಂದು ಕೊಲ್ಲುವುದರಿಂದ ಸಹಾಯ ಮಾಡಿದಂತಾಗುತ್ತದೆ. ಈ ಕೀಟಗಳಿಂದ ಆಗುವ ಹಾನಿ ತಪ್ಪಿಸಿ ಇರುವೆಗಳು ರೈತನಿಗೆ ಉಪಕಾರಿ ಎನಿಸಿಕೊಳ್ಳುತ್ತವೆ. ಹಾಗೆಯೇ ಜಿಗಿ ಹುಳುಗಳನ್ನು, ತಿಗಣಿಗಳನ್ನು ಗೂಡು ಮಾಡಿರುವ ಮರ ಗಿಡಗಳೆಲ್ಲ ತಂದಿಟ್ಟು ಸಾಕುವುದರಿಂದ ಈ ಉಪದ್ರವಕಾರಿ ಕೀಟ ತೊಂದರೆ ಕೊಡುತ್ತವೆ. ಆದ್ದರಿಂದ ಚಗಳಿ ಇರುವೆಗಳು ಉಪಕಾರಿಯೂ ಹೌದು, ಉಪದ್ರವಕಾರಿಗಳೂ ಹೌದು ಎಂಬುದನ್ನು ತಿಳಿಯಬಹುದು ಅಂತಕ್ಕಂಥದ್ದು. ಮೂರನೇ ನುಡಿ, ಕಷ್ಟಕ್ಕೆ ಹೆದರಿ ಓಡಬಾರದು, ತಿರುಗಿ ನಿಂತು ಎದುರಿಸಬೇಕೆಂಬ ಸಂದೇಶವನ್ನು ನಾವು ಇರುವೆ ಜೀವನದಿಂದ ಹೇಗೆ ಕಲಿಯಬಹುದು ಅಂತ ಕೇಳಿದರೆ ಉತ್ತರ, ಮನುಷ್ಯನು ಚಗಳಿ ಇರುವೆ ಇರುವೆಗಳನ್ನು ಹಿಡಿಯಲು ಹೋದ್ರೆ ಓಡಿ ಹೋಗುವುದಿಲ್ಲ, ಬದಲಾಗಿ ತಿರುಗಿ ನಿಲ್ಲುತ್ತವೆ ಮತ್ತು ಕಚ್ಚಲು ಸಿದ್ಧವಾಗುತ್ತವೆ. ಫೆರಮೋನ್ ಎಂಬ ರಸಾಯನ ರಾಸಾಯನಿಕವನ್ನು ಗಾಳಿಯಲ್ಲಿ ಸಿಂಪಡಿಸಿ ಇತರೆ ಇರುವೆಗಳನ್ನು ಕರೆಯುತ್ತವೆ. ನೂರಾರು ಇರುವೆಗಳು ಯುದ್ಧಕ್ಕೆ ಸನ್ನದ್ಧರಾದಂತೆ ನಿಲ್ಲುತ್ತವೆ. ಇದರಿಂದ ನಾವು ಸಹ ಶಿಸ್ತು, ಧೈರ್ಯ, ಒಗ್ಗಟ್ಟಿನ ಬಲವಿದ್ದರೆ ಯಾವುದೇ ಕಷ್ಟ ಬಂದರೂ ಎದುರಿಸಿ ನಿಲ್ಲಬಹುದು ಎಂಬ ಸಂದೇಶವನ್ನು ನಾವು ಇರುವೆ ಜೀವನದಿಂದ ಕಲಿಯಬಹುದು ಅಂತಕ್ಕಂಥ ನೋಡ್ಬೋದು ಮಕ್ಕಳೇ. ಓಕೆ, ಇಲ್ಲಿ ನೋಡಿ, ಈ ಅಂತಕ್ಕಂಥದ್ದು ಮುಗೀತು, ಐದಾರು ವಾಕ್ಯ ಉತ್ತರಿಸಿ ಮುಗೀತು. ಅದಾದ ನಂತರ ಏನ್ ಮಾಡ್ತೀರಾ ಅಂತಂದ್ರೆ ಇಲ್ಲಿ ಈ ಖಾಲಿ ಜಾಗವನ್ನು ಸೂಕ್ತ ಪದಗಳಿಂದ ಭರ್ತಿ ಮಾಡಿ ಇದು ಬರಿತಾ ಹೋಗಿ ಮಕ್ಕಳೇ. ಓಕೆ, ಇದರಲ್ಲಿ ಬಿಟ್ಟ ಸ್ಥಳದಲ್ಲಿ ಒಂದೇ ನೋಡಿ, ಚಗಳಿ ಇರುವೆಗೆ ಇರುವೆಗಳಿಗೆ ಮೂಲ ಡ್ಯಾಶ್ ಇರುವೆ. ಯಾ ಇರುವೆ? ರಾಣಿ, ರಾಣಿ ಇರುವೆ ಅಂತಕ್ಕಂಥದ್ದು. ಎರಡನೇದು, ದನ ಸಾಕುವ ಗೋಪಾಲಕರನ್ನು ಹೋಲುವ ಇರುವೆಗಳು. ಗೋಪಾಲಕರನ್ನು ಹೋಲ್ತಕ್ಕಂಥ ಇರುವೆಗಳು ಯಾವುವು ಅಂದ್ರೆ ಏನ? ಕೆಲಸಗಾರ ಇರುವೆಗಳು ಅಂತಕ್ಕಂಥದ್ದು, ಕೆಲಸಗಾರ ಇರುವೆಗಳು ಅಂತಕ್ಕಂಥದ್ದು. ಓಕೆ, ಮೂರನೇ ನೋಡಿ, ಚಗಳಿ ಇರುವೆಗಳ ಗೂಡನ್ನು ಡ್ಯಾಶ್ ಎಂದು ಕರೆಯುತ್ತೇವೆ. ಏನಂತ ಕರಿತೇವೆ ಅಂದ್ರೆ ಕೊಟ್ಟೆ. ಮೊದಲನೇ ಒಂದು ಪ್ರಶ್ನೆ ಇದಕ್ಕೆ ಇರ್ತಕ್ಕಂಥದ್ದು, ಕೊಟ್ಟೆ ಎಂದರೆ ಅಂತ ಕೊಟ್ಟಿದ್ದಾರೆ, ಹೌದಾ? ಕೊಟ್ಟೆ ಅಂತಕ್ಕಂಥ. ನಾಲ್ಕನೇದು, ಒಂದು ಚಗಳಿ ಇರುವೆ ಗೂಡಿನಲ್ಲಿ ಸುಮಾರು ಡ್ಯಾಶ್ ಇರುವೆಗಳು ಇರುತ್ತವೆ. ಒಂದು ಚಗಳಿ ಇರುವೆ ಗೂಡಿನಲ್ಲಿ ಎಷ್ಟಿರ್ತವೆ ಅಂದ್ರೆ ಅಂದಾಜಿನಿಂದ ಐದರಿಂದ ಹತ್ತು ಲಕ್ಷ ಇರುವೆಗಳು ಇರುತ್ತವೆ ಅಂತಕ್ಕಂಥದ್ದು. ಓಕೆ, ಐದನೇ ನೋಡಿ, ಇರುವೆಗಳಿಂದ ಹೊರಸ್ ಒಸರುವ ಐದನೇ ನೋಡಿ, ಇರುವೆಗಳಿಂದ ಒಸರುವ ರಾಸಾಯನಿಕ ಡ್ಯಾಶ್ ಅಂತ ಕೇಳಿದರೆ ಏನಂದ್ರೆ ಈಗಿನ ಫಿರಮೋನ್ ಅಂತಕ್ಕಂಥದ್ದು. ಓಕೆ, ಇಲ್ಲಿ ನೋಡಿ ಮಕ್ಕಳೇ, ಇದು ಬಿಟ್ಟ ಸ್ಥಳ ಅಂತ ಏನ್ ಕೊಟ್ಟಿದ್ದಾರೆ ಇಲ್ಲಿ ಭಾಷಾ ಚಟುವಟಿಕೆ ಕೊಟ್ಟಿದ್ದಾರೆ. ಏನ್ ಭಾಷಾ ಚಟುವಟಿಕೆ ನೋಡಿದಾರೆ ಇಲ್ಲಿ? ಆ ಕೆಳಗಿನ ಪಟ್ಟಿಯಲ್ಲಿ ಅನೇಕ ವಾಕ್ಯಗಳನ್ನು ಒಳಗೊಂಡಿರುವ ಪದಗಳಿವೆ. ನಿಮ್ಮಿಂದ ಎಷ್ಟು ವಾಕ್ಯಗಳನ್ನು ಪತ್ತೆ ಹಚ್ಚಲು ಸಾಧ್ಯ, ಪ್ರಯತ್ನಿಸಿ ಅಂತ ಹೇಳಿದ್ದಾರೆ. ಓಕೆ, ಇಲ್ಲಿ ನೋಡಿ, ಇಲ್ಲಿ ಅನೇಕ ಇದು ರಮೇಶ, ಸೂರ್ಯ ಇವೆಲ್ಲ ಪದಗಳು ಕೊಟ್ಟಿದ್ದಾರೆ. ಇದನ್ನ ನಾವೇನ್ ಮಾಡ್ಬೇಕು, ಈ ಎಲ್ಲ ಒಂದು ಪದಗಳನ್ನ ಜೋಡಿಸಿ ಜೋಡಿಸಿ ಒಂದು ವಾಕ್ಯ ನಾವು ರಚನೆ ಮಾಡ್ಬೇಕು. ಒಂದು ಮಾದರಿಯಾಗಿ ಉದಾಹರಣೆ ಕೊಟ್ಟಿದ್ದಾರೆ. ಮುಂಜಾನೆ, ಇಲ್ಲಿ ನೋಡಿ, ಮುಂಜಾನೆ ಎಲ್ಲಿ ಐತಿ ಇದು ತಗೊಂಡಿದ್ದಾರೆ, ಮುಂಜಾನೆ ಅಂತಕ್ಕಂಥದ್ದು. ಬೇಗ ಅಂತಕ್ಕಂಥ ಇದು ತೆಗೆದುಕೊಂಡಿದ್ದಾರೆ. ಏಳಬೇಕು, ಏಳಬೇಕು ಇದು ತೆಗೆದುಕೊಂಡಿದ್ದಾರೆ. ಮುಂಜಾನೆ ಬೇಗ ಏಳಬೇಕು ಅಂತಕ್ಕಂಥ ಒಂದು ವಾಕ್ಯ ಆಯ್ತು. ಈ ರೀತಿಯಾಗಿ ನೀವು ವಾಕ್ಯ ಮಾಡ್ರಿ ಅಂತ ಹೇಳಿದ್ದಾರೆ. ಓಕೆ, ರೈಟ್. ಇಲ್ಲಿ ನೋಡಿ ಉದಾಹರಣೆ ನಾನು ನೋಡಿದ್ರೆ ಇಲ್ಲಿ ತೋರಿಸ್ತಾ ಹೋಗ್ತೇನೆ ನಿಮಗೆ. ಓಕೆ, ಮಾದರಿಗೆ ಒಂದು ಕೊಟ್ಟಿದ್ದಾರೆ. ಮಾದರಿ ಈ ರೀತಿಯಾಗಿ ಕೊಟ್ಟಿದ್ದಾನೆ, ಮುಂಜಾನೆ ಬೇಗ ಏಳಬೇಕು ಅಂತೇಳಿ. ಸಲೀಮಾ ಶಾಲೆಗೆ ಹೋದನು, ಭಾನುವಾರ ಶಾಲೆಗೆ ರಜೆ, ಕೋಳಿ ಮುಂಜಾನೆ ಕೂಗುತ್ತದೆ, ರಮೇಶ ಒಳ್ಳೆಯವನು, ಸೂರ್ಯ ಬೆಳಕು ಬೀರುತ್ತಾನೆ ಅಂತಕ್ಕಂಥದ್ದು. ಈ ರೀತಿಯಾಗಿ ಇನ್ನು ಅನೇಕ ಪದಗಳು ಮಾಡ್ತಾ ಹೋಗೋದು. ಓಕೆನಾ? ಇಲ್ಲಿ ಭಾಷಾ ಚಟುವಟಿಕೆ ಇದಾಯ್ತು. ಭಾಷಾ ಚಟುವಟಿಕೆ ಆದ ನಂತರ ಇಲ್ಲಿ ಮುಂದೆ ಏನೇನು ನೋಡಿ, ಇಲ್ಲಿ ಏನ್ ಕೊಟ್ಟಿದ್ದಾನೆ, ಇಲ್ಲಿ ಆ ಕೊಟ್ಟಿದ್ದಾನೆ. ಇದು ಯಾವ ರೀತಿ ಬರೆಯೋಕೆ ತಿಳಿಸ್ತಾ ಹೋಗ್ತಾನೆ. ಇಲ್ಲಿ ನೋಡಿ, ಆ ಕೆಳಗಿನ ವಾಕ್ಯಗಳನ್ನು ಗಮನಿಸಿ ಓದಿ. ಅಲ್ಲಿ ಯಾವ ಭಾವನೆ ಪ್ರಮುಖವಾಗಿ ಪ್ರಮುಖವಾಗಿ ವ್ಯಕ್ತವಾಗಿದೆ ಎಂಬುದನ್ನು ಗಮನಿಸಿ. ಅಂತಹದ್ದೇ ಇನ್ನೊಂದು ವಾಕ್ಯವನ್ನು ನೀವು ರಚಿಸಿ ಅಂತ ಕೇಳಿದ್ದಾರೆ. ಹೌದಾ? ಇಲ್ಲಿ ಮೊದಲನೇ ನುಡಿ, ಸ್ವಾಮಿ ಈ ಕುರ್ಚಿಯಲ್ಲಿ ದಯಮಾಡಿ ಕುಳಿತುಕೊಳ್ಳಿ. ಇದು ಎಂತ ಒಂದು ವಾಕ್ಯ ಅಂದ್ರೆ ಗೌರವ ಇರ್ತಕ್ಕಂಥ ವಾಕ್ಯ. ಇದ್ರಂಗೆ ನೀವು ಸ್ವಂತ ರಚನೆ ಮಾಡಿ ಅಂತ ಹೇಳಿದ್ರೆ ಬ್ಲೂಯಿಂಗ್ ಬರೆದೆ ನೋಡಿ, ಪೂಜ್ಯರೇ ನಮಸ್ಕಾರ, ನಮ್ಮ ಆತಿಥ್ಯವನ್ನು ಸ್ವೀಕರಿಸಿ ಅಂತಕ್ಕಂಥದ್ದು. ಇದು ಗೌರವಯುತವಾಗಿ ಮಾಡ್ತಕ್ಕಂಥದ್ದು, ಗೌರವಯುತ ವಾಕ್ಯ ಇದು. ಓಕೆ, ಅದ ಎರಡನೇ ನೋಡಿ, ದೇವದೇವ ನಮಗೆ ಒಳಿತನ್ನು ಮಾಡು. ಇದಂತ ವಾಕ್ಯ ಅಂದ್ರೆ ಪ್ರಾರ್ಥನೆ ವಾಕ್ಯ ಇದು. ಓಕೆನಾ? ಇದ್ರಂಗೆ ನಾವು ನೋಡಿದರೆ ದೇವರೇ ಎಲ್ಲರಿಗೂ ಒಳ್ಳೆಯದನ್ನು ಮಾಡು ಅಂತಕ್ಕಂಥದ್ದು. ಮೂರನೇದು, ಅಯ್ಯಯ್ಯೋ ಮಗು ಎಡವಿ ಬಿದ್ದಿದೆ ಅಂದ್ರೆ ಏನಾದ್ರು ಕಾಳಜಿ ತೋರಿಸಿದಂಗೆ ಇದು. ಓಕೆನಾ? ಇದ್ರಂಗೆ ವಾಕ್ಯ ಮಾಡಂದ್ರೆ ಏನ, ಅಯ್ಯೋ ಅವನು ಸೈಕಲ್ನಿಂದ ಬಿದ್ದ ಅಂತ ಹೇಳ್ತಿರ್ತೀವಿ. ಓಕೆನಾ? ಕಾಳಜಿ ಇರ್ತಕ್ಕಂಥದ್ದು. ನಾಲ್ಕನೇ ನೋಡಿ, ಓಕೆನಾ, ಭಲೆ ಭಲೆ ನೀನು ನಮ್ಮ ಊರಿನ ಮಾನ ಕಾಪಾಡಿದೆ, ಇದು ಮೆಚ್ಚುಗೆ ವ್ಯಕ್ತಪಡಿಸ್ತಕ್ಕಂಥದ್ದು. ಇದರಂಗೆ ನಾವು ತಯಾರು ಮಾಡಿದೇವೆ ನೋಡಿ, ಶಬಾಷ್ ನೀನು ಅದ್ಭುತವಾಗಿ ಆಟವಾಡಿದೆ ಅಂತಕ್ಕಂಥ. ಓಕೆನಾ ಮಕ್ಕಳೇ? ಹಾಗಾದ್ರೆ ಈ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ತಲುಪುವ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರಿಗೆ ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching, bye.